ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ಟೊಮೊಟೊ ಬಾತ್ನ ಮಾಡ್ತಾ ಇದ್ದೀನಿ. ಟೊಮೊಟೊ ಬಾತ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಟೊಮೊಟೊ ಬಾತು ಮಾಡ್ಕೊಂಡಿದ್ದಾಯಿತು, ಇನ್ನೇನು ಬಾಕ್ಸಿಗೆ ಪ್ಯಾಕ್ ಮಾಡಿಕೊಂಡು ಹೊರಡೋಣ ಅಂತ ರೆಡಿ ಆಗ್ತಾ ಇದ್ದೆ. ಸೊ ನಿಮ್ಮೆಲ್ಲರೊಟ್ಟಿಗೆ ಇವತ್ತು ಶೇರ್ ಮಾಡೋಕ್ಕೆ ಒಂದು ನಮ್ಮ ಫ್ಯಾಮಿಲಿಲಿ ಒಂದು ಗುಡ್ ನ್ಯೂಸ್ ಇದೆ, ಹಾಗಾಗಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಫೈನಲ್ ಆಗಿ ರೆಡಿಯಾಗಿ ಊಟ ಕೂಡ ಪ್ಯಾಕ್ ಮಾಡಿಕೊಂಡು ಎಲ್ಲನೂ ಕಾಫಿ ಎಲ್ಲ ಮಾಡಿಕೊಂಡು ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಇನ್ನೇನು ಊಟ ತಗೊಂಡು ಹಾಸ್ಪಿಟಲ್ ಕಡೆ ಹೊರಡ್ತಾ ಇದ್ದೀನಿ. ಏನಕ್ಕಪ್ಪ ಹಾಸ್ಪಿಟಲ್ ಕಡೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಸೊ ನಮ್ಮ ಅತ್ತಿಗೆ ಪ್ರೆಗ್ನೆಂಟ್ ಇದ್ರು ಅಲ್ವಾ, ನಮ್ಮ ಅತ್ತಿಗೆಗೆ Delivery ಕೂಡ ಆಯಿತು. ಹಾಗಾಗಿ ಹಾಸ್ಪಿಟಲ್ಗೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಅವ್ರನ್ನೆಲ್ಲ ತೋರ್ಸಂಗಿಲ್ಲ, ನಿನ್ ಮಾತ್ರ.
ಈಗ ಏನು ಫೈನಲ್ ಆಗಿ ಬಂದಾಯಿತು. ನಮ್ಮ ಧ್ರುವ ಕೂಡ ನೋಡ್ತಾ ಇರ್ಬೋದು, ಇಲ್ಲೇ ಇದ್ದಾನೆ. ಅವ್ರ ಪಾಪು ಹುಟ್ಟಿದೆ ಅಲ್ವಾ, ಹಾಗಾಗಿ ಇಲ್ಲೇ ಇದ್ದಾನೆ. ಇನ್ನೇನು ನಮ್ಮ ಅತ್ತಿಗೆಗೆ ಇನ್ನೂ ಅಷ್ಟು ಎದ್ದೇಳೋಕ್ಕಾಗಲ್ಲ, ಇವತ್ತು ತಾನೇ ಪಾಪು ಆಗಿರೋದು, ಹಾಗಾಗಿ ಹಂಗೆ ಮಲ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ದೊಡ್ಡಮ್ಮ ನಮ್ಮಮ್ಮ ಕೂತಿದ್ದಾರೆ. ನಮ್ಮ ಪಾಪು ಕೂಡ ಬಂದಿದ್ದ, ಅವನಿಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಬಂದಿದ್ದ. ಇನ್ನೇನು ಚಿಕ್ಕ ಪಾಪು ಮಲಗಿದೆ, ಹಾಗಾಗಿ ಆ ಪಾಪು ನೋಡ್ಕೊಂಬರೋಣ ಅಂತ Delivery ಆದ ತಕ್ಷಣ ನಾವು ಕೂಡ ಊಟ ಏನಾದರೂ ತಗೊಂಡು ಹೊರಟ್ವಿ. ಅಲ್ಲಿಂದ ಪಾಪು ಕೂಡ ನೋಡ್ತಾ ಇರ್ಬೋದು ಆಟ ಆಡ್ತಾ ಇದೆ. ಇದು ನೆಕ್ಸ್ಟ್ ಡೇ ಕೂಡ ಕ್ಯಾಪ್ಚರ್ ಮಾಡಿರೋದು. ಪಾಪು ತುಂಬಾ ಚೆನ್ನಾಗಿ ಮುದ್ದಾಗಿ ಹುಟ್ಟಿದೆ. ಟಚ್ ತುಂಬಾ ಚೆನ್ನಾಗಿ ಆಟ ಆಡ್ಕೊಳ್ತಾ ಇತ್ತು ಪಾಪು. ಅಲ್ಲಿಂದ ಪಾಪುನ ನೋಡಿಕೊಂಡು ನಾವು ಹಿತಾನ್ಗೆ ಒಂದು ಇಂಜೆಕ್ಷನ್ ಹಾಕಿಸ್ಬೇಕಿತ್ತು. ಅಂದರೆ ಅವನಿಗೂ ಕೂಡ ಟೈಫಾಯ್ಡ್ ಆಗಿತ್ತು, ಹಾಗಾಗಿ ಅವನ್ನ ಕೂಡ ಇಲ್ಲೇ ಬಿಟ್ಟೋಗಿದ್ರು. ಇನ್ನೊಂದು ಇಂಜೆಕ್ಷನ್ ಇದೆ, ಹಾಕ್ಸಿ ಆದಮೇಲೆ ಕರ್ಕೊಂಡು ಹೋಗ್ತೀವಿ ಅಂತ. ಹಾಗಾಗಿ ಅವನಿಗೂ ಕೂಡ ಇಂಜೆಕ್ಷನ್ ಹಾಕಿಸ್ಬೇಕಿತ್ತು ಅಂತ ಅಲ್ಲೇ ಹೋಗಿ ಇಂಜೆಕ್ಷನ್ನ ಹಾಕಿಸ್ತಾ ಇದ್ದೀವಿ. ಅವನಿಗಂತೂ ಕತೆಗಳು ಹೇಳಬೇಕು, ಪಾಪ ಮಕ್ಕಳಿಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಸೊ ಏನು ಮಾಡೋಕ್ಕಾಗಲ್ಲ, ಹುಷಾರಿಲ್ದಾಗ ಇಂಜೆಕ್ಷನ್ ಹಾಕಿಸ್ಲೇಬೇಕು. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದಾದಮೇಲೆ ನಮ್ಮ ಮಾವನ ಮಗ ಬಂದಿದ್ದ, ಜೊತೆಗೆ ನಮ್ಮ ಅಜ್ಜಿ ಕೂಡ ಬಂದಿದ್ದರು. ಹಾಗಾಗಿ ಚಿಕನ್ ಮಾಡೋಣ ಅಂತ ಚಿಕನ್ ತೊಗೊಂಡು ಬಂದು ಚಿಕನ್ನೆಲ್ಲ ರೆಡಿ ಮಾಡ್ತಾ ಇದ್ದೆ. ನಮ್ಮಮ್ಮ ಚಿಕನ್ ಫ್ರೈ ಮಾಡ್ತಾಯಿದ್ರು, ನಾನು ಚಿಕನ್ ಕಬಾಬ್ಗೆ ಕಲಸಿಟ್ಟಿದ್ದೆ, ಅವನಿಗೆ ಕಬಾಬ್ ಅಂದರೆ ಇಷ್ಟ ಅಂತ. ಅದಾದಮೇಲೆ ಬಿರಿಯಾನಿ ಕೂಡ ಮಾಡಿದ್ದೆ, ಬಿರಿಯಾನಿ ಕಬಾಬು ಎಲ್ಲನೂ ಮಾಡಿದ್ದೆ. ಅಮ್ಮ ಫ್ರೈ ಮಾಡಿದರು, ಚೆನ್ನಾಗಾಗಿತ್ತು. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಸ್ಫೂರ್ತಿ ಕೂಡ ಬಂದಿದ್ಲು, ಜೊತೆಗೆ ನಮ್ಮ ಇವನು ಧ್ರುವ ಕೂಡ ಇದ್ದ, ನಮ್ಮ ಪಾಪು ಕೂಡ ಆಟ ಆಡ್ಕೊಳ್ತಾ ಇದ್ರು ಎಲ್ರೂ.
ಆಯ್ತು ಸ್ಫೂರ್ತಿ, ಆಯ್ ಧ್ರುವ. ಐ ನೀನ್
ಸೊ ನಾನು ಒಳಗಡೆ ಚಿಕನ್ ಕಬಾಬ್ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ, ಅದನ್ನೆಲ್ಲನೂ ಫ್ರೈ ಮಾಡಲಿಕ್ಕೆ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಈಗ ಊಟ ಮಾಡಿಕೊಂಡು ನಮ್ಮ ಅಜ್ಜಿ ನಮ್ಮ ತೇಜು ಕೂಡ ಊರ ಕಡೆ ಹೊರಡ್ತಾರೆ. ಇನ್ನೇನು ಅವನಿಗೆ ಬೆಳಗ್ಗೆ ಆದರೆ ಸ್ಕೂಲ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಊಟ ಮಾಡಿಕೊಂಡು ಸಂಜೆ ಹಂಗೆ ಹೊರಡ್ತಾರೆ. ನೈಕಾದಿಂದ ಒಂದೆರಡು ಪ್ರಾಡಕ್ಟ್ಸ್ನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅದು ಹೇಗಿದೆ ಅಂತ ಅನ್ಬಾಕ್ಸ್ ಮಾಡಿ ನೋಡೋಣ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಪ್ರಾಡಕ್ಟ್ಸು ಅಂತ. ಬಟ್ ನೈಕಾದಿಂದ ಒಂದು ಏನು ಇಷ್ಟ ಆಗುತ್ತೆ ಅಂತ ಅಂದರೆ ಆ ಪ್ಯಾಕಿಂಗ್ ಇದೆಯಲ್ಲ, ಆ ಪ್ಯಾಕಿಂಗ್ ಸೂಪರಾಗಿರುತ್ತೆ. ಅದು ನೋಡಿದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿರ್ತಾರೆ. ಅಂದರೆ ಒಳಗಡೆ ಅದೆಲ್ಲನೂ ಹಾಕಿ ತುಂಬಾ ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿರ್ತಾರೆ. ಸೊ ಅದು ತುಂಬಾ ಇಷ್ಟ ಆಗುತ್ತೆ, ಅವ್ರ ಪ್ಯಾಕಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೈಕಾದಲ್ಲಿ ಆರ್ಡ್ರ್ ಮಾಡೋಕ್ಕೆ. ಸೊ ಅದಾದಮೇಲೆ ಪ್ಯಾಕಿಂಗಲ್ಲಿ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ಹೇಳಿದ್ದಿದೆ ಪ್ಯಾಕಿಂಗ್ಗೆ ತುಂಬಾ ಚೆನ್ನಾಗಿರುತ್ತೆ, ಕ್ಯೂಟಾಗಿರುತ್ತೆ ಆ ಒಂದು ಪ್ಯಾಕಿಂಗು. ನೀನು ಏನೇ ಆರ್ಡ್ರ್ ಮಾಡು, ಈ ಥರ ಒಂದು ಕ್ಯೂಟಾಗೆ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ ಸೇಫಾಗಿ. ಸೊ ಆ ಥರ.
ನಾನಿವತ್ತು ಆರ್ಡ್ರ್ ಮಾಡಿದ್ದು ಒಂದು ಎರಡು ಪ್ರಾಡಕ್ಟ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಏನು ಅಂದರೆ ಒಂದು ಲಿಪ್ಸ್ಟಿಕ್ಕು, ಮ್ಯಾಟ್ ಲಿಪ್ಸ್ಟಿಕ್ಕು, ಜೊತೆಗೆ ಇನ್ನು ಏನಂದರೆ ಒಂದು ಸಿರಮ್ನ ಕೂಡ ಆರ್ಡ್ರ್ ಮಾಡಿದ್ದೆ. ನಾನಿಲ್ಲಿ ಆರ್ಡ್ರ್ ಮಾಡಿದ್ದು ಡರ್ಮಾಕೋ ಅವರ 10% niacinamide face serum order ಮಾಡಿದ್ದೆ. ಸೊ ಇದು ಅಂದರೆ ನನಗೆ ಪಿಂಪಲ್ಸ್ ಮಾರ್ಕ್ಸು ಇತ್ತು, ಹಾಗಾಗಿ ಫೇಸಲ್ಲಿ ಇದನ್ನು ಟ್ರೈ ಮಾಡೋಣ ಅಂತ ಆರ್ಡ್ರ್ ಮಾಡಿದ್ದೆ. ಇದು ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ ಅಂತ ಅನ್ಬೋದು. ಅಂದರೆ ಸ್ಟಾರ್ಟಿಂಗ್ ನಾವು ಏನೇ ಯೂಸ್ ಮಾಡಿದ್ರು 1 ವೀಕೆ 1 ಮಂತಿಗೆಲ್ಲನೂ ನಮಗೆ ರಿಸಲ್ಟ್ ಸಿಗಲ್ಲ. ನಾವು ಮತ್ತೆ ಯೂಸ್ ಮಾಡಿದಾಗಲೇ ನಮಗೆ ರಿಸಲ್ಟ್ ಸಿಗೋದು. ಯಾವುದೇ ಆಗಲಿ ಕ್ವಿಕ್ಕಾಗಿ ರಿಸಲ್ಟ್ ಸಿಗಲ್ಲ. ಅದು ಫಸ್ಟು ಫೇಸ್ಗೆ ನಮಗೆ ಸೆಟ್ ಆಗೋಕ್ಕೆ ಅಷ್ಟು ಟೈಮ್ನ ತಗೊಳುತ್ತೆ. ಸೊ ಇದು 10% niacinamide face serum. ಇದು ನಮ್ಮ ಪಿಂಪಲ್ಸ್ ಮತ್ತು ಆ್ಯಕ್ನೆ ಮಾರ್ಕ್ಸ್ಗೆ ಜೊತೆ ಫೈಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಪಿಂಪಲ್ಸ್ ಮಾರ್ಕ್ಸ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಇದನ್ನೆಲ್ಲ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅನ್ಈವನ್ ಸ್ಕಿನ್ನ ಈವನ್ ಆಗಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ಇದರಲ್ಲಿ ಅದೇ 10% ನಿಯಾಸಿನಮೈಡ್ ಅಂತ ಹೇಳಿದ್ನಲ್ಲ, ನಿಯಾಸಿನಮೈಡ್ ಜಿಂಕು ಈ ಒಂದು ಕಾಂಬಿನೇಷನಲ್ಲಿರುವಂಥ ಸಿರಮು. ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ, ಹಾಗೆ ಫ್ರೇಗ್ರೆನ್ಸ್ ಕೂಡ ಫ್ರೀ ಇದೆ. ಜೊತೆಗೆ ನಮಗೆ ಪ್ಯಾರಾಬಿನ್ ಫ್ರೀ ಮತ್ತು ಸಲ್ಫೇಟ್ ಫ್ರೀ ಮತ್ತು ಮಿನರಲ್ಸ್ ಆಯಿಲ್ ಕೂಡ ಫ್ರೀ ಇದೆ. ಸೊ ಈ ಒಂದು ಸಿರಮ್ ನನ್ನ ಫೇಸ್ಗೇನೋ ಇದು ಸೆಟ್ ಆಗಿದೆ. ಯಾವುದೇ ರೀತಿ ಅಂದರೆ ಪ್ರಾಬ್ಲಮ್ಸ್ ಆಗಿಲ್ಲ, ಅಂದರೆ ಇನ್ಫೆಕ್ಷನ್ ಆಗಿರ್ಬೋದು, ಇರಿಟೇಷನ್ ಆಗಿರ್ಬೋದು, ಯಾವುದೇ ರೀತಿ ಆಗಿಲ್ಲ, ಚೆನ್ನಾಗಿ ಸೆಟ್ ಆಗಿದೆ. ರಿಸಲ್ಟ್ ಕೂಡ ಇನ್ನೂ ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಈಗ ಇದು ನೋಡ್ತಾ ಇರ್ಬೋದು, ಇದು ಆಯ್ಲಿ ಅಂದರೆ ವಾಟರ್ ಬೇಸ್ ಥರ ಇದೆ, ಬಟ್ ಚೆನ್ನಾಗಿದೆ. ಅಷ್ಟು ಆಯಿಲಿನೂ ಇಲ್ಲ, ಚೆನ್ನಾಗಿ ಸ್ಕಿನ್ಗೆ ಹಾಕಿ ಈ ರೀತಿ ಒಂದು ನಾವು ಮಸಾಜ್ ಮಾಡ್ಕೊಂಡಿದ ತಕ್ಷಣ ಸ್ಕಿನ್ಗೆ ಚೆನ್ನಾಗಿ ಅಬ್ಸರ್ವ್ ಕೂಡ ಆಗುತ್ತೆ. ತೀರಾ ಏನು ಆಯಿಲಿ ಇಲ್ಲ ಇದು, ಅಂದರೆ ಆಯಿಲಿ ಸ್ಕಿನ್ ಇರೋರಿಗೆ ತೀರಾ ಆಯಿಲಿ ಇಲ್ಲ. ಇದನ್ನು ಡೇ ಮತ್ತು ನೈಟ್ ಕೂಡ ಇದನ್ನು ರೆಗ್ಯುಲರಾಗಿ ಬಳಸ್ಬೋದು. ಅಂದರೆ ರೆಗ್ಯುಲರಾಗಿ ಅಂದರೆ ವೀಕ್ಲಿ ಒಂದು ಥ್ರೈಸ್, ಅಂದರೆ ವೀಕ್ಲಿ ಒಂದು 3 ಟೈಮ್ ಬಳಸೋದ್ರಿಂದ ಚೆನ್ನಾಗಿರತ್ತೆ. ಅಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ ವೀಕ್ಲಿ ಒಂದು 3 ಟೈಮ್ ಬಳಸಬೇಕು. ಅದಾದಮೇಲೆ ನಮಗೆ ಸೆಟ್ ಆದಮೇಲೆ ನಾವು ರೆಗ್ಯುಲರಾಗಿ ಇದನ್ನು ಬಳಸ್ತಾ ಹೋಗ್ಬೋದು. ಸೊ ನೈಟ್ ಕೂಡ ನಾವು ಫೇಸ್ ವಾಶ್ನ ಮಾಡಿಕೊಂಡು ಬೆಡ್ಡಿಗೆ ಮುಂಚೆ ಇದನ್ನು ಫೇಸ್ಗೆ ಸಿರಮ್ನ ಅಪ್ಲೈ ಮಾಡಿಕೊಂಡು ಒಂದು ಈ ರೀತಿ ಒಂದು 2 to 3 minutes ಈ ರೀತಿ ಮಸಾಜ್ ಮಾಡೋದ್ರಿಂದ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಸಿರಮ್ ಕೂಡ ಚೆನ್ನಾಗಿ ಫೇಸ್ಗೆ ಅಬ್ಸರ್ವ್ ಆಗುತ್ತೆ. ಸೊ ಈ ಥರ ಇದಾದಮೇಲೆ ನೆಕ್ಸ್ಟು ನಾನು ತರಿಸಿದ್ದು ಲಿಪ್ಸ್ಟಿಕ್ಕು, ಮ್ಯಾಟ್ ಲಿಪ್ಸ್ಟಿಕ್ಕು. ಅದು ಎಲೆ 18 ಅವ್ರದ್ದು ನಾನು ತರಿಸಿದ್ದೆ. ಈ ಲಿಪ್ಸ್ಟಿಕ್ಕು ಆಲ್ರೆಡಿ ಬಳಸಿದ್ದೀನಲ್ವ, ಇದ್ರದ್ದು ಹೇಳಬೇಕಂದ್ರೆ ಇದು ಅಂದರೆ ಕಲರ್ ತುಂಬಾ ಇಷ್ಟ ಆಯಿತು. ಹಾಗಾಗಿ ಈ ಒಂದು ಶೇಡಲ್ಲಿ ಇರಲಿಲ್ಲ ನನ್ನ ಹತ್ರ ಅಂತ ಈ ಒಂದು ಶೇಡನ್ನ ತರಿಸ್ದೆ. ಲೈಕ್ ಒಂಥರ ಬ್ರೌನ್ ಶೇಡಲ್ಲಿ ತರಿಸ್ದೆ ಎಲೆ 18 ಅವ್ರದ್ದು ಲಿಪ್ ಕಲರ್ನ. ಇದು matte lipstick, liquid matte lipstick. ಇದು ಏನಪ್ಪ ಅಂದರೆ ಇದು ಅಷ್ಟೊಂದೇನು ಲಾಂಗ್ ಸ್ಟೇ ಉಳಿಯಲ್ಲ, ಜೊತೆಗೆ ವಾಟರ್ ಪ್ರೂಫ್ ಕೂಡ ಇಲ್ಲ. ಹಾಕ್ಕೊಂಡಾಗ ಸ್ವಲ್ಪ ಹೊತ್ತು ಚೆನ್ನಾಗಿರುತ್ತೆ, ಅಂದರೆ ನಾವೇನು ತಿಂದೆ ಕುಡಿದೆ ಏನು ಮಾಡದೆ ಇದ್ದರೆ ಇರುತ್ತೆ. ಬಟ್ ಶೇಡ್ ತುಂಬ ಚೆನ್ನಾಗಿದೆ ಅಷ್ಟೇ, ಲಾಂಗ್ ಸ್ಟೇ ಇಲ್ಲ, ವಾಟರ್ ಪ್ರೂಫ್ ಇಲ್ಲ, ಅಂದರೆ ಸ್ಮರ್ಜ್ ಪ್ರೂಫ್ ಏನೂ ಇಲ್ಲ. ಸೊ ಇಷ್ಟ ಆಗಿತ್ತು. Thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ.